ದೆಹಲಿಯಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆ ಸರ್ಕಸ್. ಇತ್ತ ಮಕ್ಕಳಿಗೆ ticket ಕೊಡಿಸ್ಲಿಕ್ಕೆ ನಾಯಕರು ಸರ್ಕಸ್ ಮಾಡ್ತಾ ಇದ್ದಾರೆ. ತಮ್ಮ ಜೊತೆಗೆ ಮಕ್ಕಳಿಗೂ ಕೂಡ ticket ನೀಡುವಂತೆ ಲಾಭಿಯನ್ನ ಮಾಡ್ಲಾಗ್ತಾ ಇದೆ. ಪುತ್ರರಿಗೆ ticket ಕೇಳಿದಂತವರು ಯಾರ್ಯಾರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಕುಟುಂಬ ರಾಜಕಾರಣಕ್ಕೆ ಬ್ರೇಕ್ ಹಾಕಿದ್ರೆ ಎಂಬ ಟೆನ್ಷನ್, ತಮ್ಮ ಜೊತೆಗೂ ಮಕ್ಕಳಿಗೂ ticket ನೀಡುವಂತೆ ಲಾಭಿಯನ್ನ ಮಾಡ್ಲಾಗ್ತಾ ಇದೆ. ಆಲ್ರೆಡಿ ಹಿಂದೆ ಎಲ್ಲ ಕೊಟ್ಬಿಟ್ಟಿದ್ರು. ಕೆಲವರು ಗೆಲ್ಲುವಂತ ಅಭ್ಯರ್ಥಿಗಳಿಗಂತೂ ಕೊಟ್ಟೆ ಕೊಡ್ತಾರೆ. ಕುಟುಂಬದಲ್ಲಿ ಒಬ್ರನ್ ಬಿಟ್ಟು ಇನ್ನೊಬ್ರಿಗೆ ಕೊಟ್ಟೇ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಹಾಕೊಂಡ್ರೆ ಬಿಜೆಪಿಯಲ್ಲಿ ಕೊಟ್ಟಿದ್ದಾರೆ, ಸಾಕಷ್ಟು ಜನಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಗೆಲ್ಲುವಂತ ಅಭ್ಯರ್ಥಿಯನ್ನ ನೋಡ್ಕೊಂಡು ಕೊಡ್ತಾರೆ. ಬೇಕಿದ್ರೆ ಇಬ್ರು ಗೆಲ್ಲಂಗಿದ್ರೆ ಇಬ್ರಿಗೂ ಕೊಟ್ಬಿಡ್ತಾರೆ. ಬಿಜೆಪಿ ಏನು ಹೊರತಾಗಿಲ್ಲ. ಆಕ್ಚುಲಿ ಕುಟುಂಬ ರಾಜಕಾರಣ ನೋಡೋದಾದ್ರೆ ಕಾಂಗ್ರೆಸ್ಗಿಂತ ಬಿಜೆಪಿಯಲ್ಲೇ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಇರುವಂತದ್ದು. ಒಂದು ಅಂಕಿಅಂಶ ನಿಮ್ ಮುಂದೆ ಹೇಳ್ತಾ ಇದ್ವಿ. MTB Nagaraj ಅವರು MLC ಆಗಿದ್ದಾರೆ. ನನಗೆ ticket ಬೇಡಪ್ಪ, ನನ್ನ ಮಗನ್ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಅವರಿಗೆ ಆಗುವಂತ ಸಾಧ್ಯತೆ ದಟ್ಟವಾಗಿದೆ ಅಂತ ಕಾಣಿಸ್ತಾ ಇದೆ. ಒಂದ್ ಕಡೆ ಗೋವಿಂದ ಕಾರಜೋಳ ಅವರ ಪುತ್ರ ಇಬ್ಬರಿಗೂ ಕೂಡ ticket ಅನ್ನ ಕೇಳ್ತಾ ಇರುವಂತದ್ದು. ಇಬ್ರು ಮಕ್ಕಳಿದ್ದಾರೆ, ಇಬ್ಬರಿಗೂ ಕೂಡ ticket ಕೇಳ್ತಾ ಇದ್ದಾರೆ ಗೋವಿಂದ ಕಾರಜೋಳ ಅವರು. ಕಳೆದ ಬಾರಿ ಒಬ್ರಿಗೆ ticket ಕೊಡ್ಲಾಗಿತ್ತು, ಅಪ್ಪ ಮಗ ಇಬ್ರು ಕೂಡ ನಿಂತ್ಕೊಂಡಿದ್ರು. ಈ ಬಾರಿ ಕೊಡ್ಲಾಗುತ್ತೆ. ಆಕ್ಚುಲಿ ಸಚಿವರಿಗೆ ticket ಮಿಸ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇನ್ನು ತಿಪ್ಪಾರೆಡ್ಡಿ ಅವರು 6 ಬಾರಿ ಚಿತ್ರದುರ್ಗ ಕ್ಷೇತ್ರದಿಂದ ಗೆದ್ದಿರುವಂತವ್ರು, ಅವ್ರಿಗೆ ticket ಮಿಸ್ ಆಗುತ್ತೆ ಅಂತ ಹೇಳಲಾಗ್ತದೆ. ಸೊ ಹೀಗಾಗಿ ticket ಮಿಸ್ ಆದ್ರೆ ನನ್ನ ಮಗನಿಗೆ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇನ್ನ ಸೋಮಣ್ಣ ಅವರು ನನ್ನ ಜೊತೆಗೆ ನನ್ನ ಮಗಂಗೂ ಕೂಡ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಅವ್ರ ಮಗನಿಗೆ ticket ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ರೂಲ್ಡ್ ಔಟ್ ಅಂತಾನೆ ಹೇಳಲಾಗ್ತದೆ ಅರುಣ್ ಸೋಮಣ್ಣ ವಿಚಾರದಲ್ಲಿ. ನೋಡ್ಬೇಕು ಏನ್ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಬಸವರಾಜ್ ಬೊಮ್ಮಾಯಿ ಅವರ ಮಾತಿನಲ್ಲಿ ಒಂದಂತೂ ಸ್ಪಷ್ಟ ಆಯ್ತು, ಇವತ್ತು ticket ಅನೌನ್ಸ್ ಆಗೋದು ಆಲ್ಮೋಸ್ಟ್ ಡೌಟು ಅಂತ. ಯಾವ ಕಾರಣಕ್ಕೋಸ್ಕರ ಜಿದ್ದಾಜಿದ್ದಿ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯಾವೆಲ್ಲ ಕ್ಷೇತ್ರಗಳು ಇಲ್ಲಿ ತುಂಬಾ ಟಫ್ ಅನ್ನಿಸ್ತಾ ಇದೆ ಅಂತ ಬಿಜೆಪಿಗೆ ticket ಘೋಷಣೆ ಮಾಡುವಂತ ವಿಚಾರದಲ್ಲಿ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಎಲ್ಲೋ ಒಂದೆಡೆಗೆ ರಾಜ್ಯ ಹೈಕಮಾಂಡ್ ನಾಯಕರು ಮತ್ತೆ ಬಿಜೆಪಿ ನಾಯಕರಿಗೆ ಒಂದು ರೀತಿ ಟೆನ್ಷನ್ ಆಗಿರುವಂತದ್ದು, ಅಸಮಾಧಾನ ದೊಡ್ಡ ಮಟ್ಟದಲ್ಲಿ ಭುಗಿಲೇಳುತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರವಾಗಿಯೇ ಒಂದಷ್ಟು ತಾಳೆ ಎಳೆದು ಅಳದಿ ತೂಗಿ ಒಂದಷ್ಟು ಅಭ್ಯರ್ಥಿಗಳ ಆಯ್ಕೆಗೆ ಮುಂದಾಗಿರುವಂತದ್ದು. ಕಳೆದ 3 ದಿನಗಳಿಂದಲೂ ಕೂಡ ಸರಣಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಸರಣಿ ಸಭೆ ಮಾಡಿದ್ರು ಕೂಡ ಅಭ್ಯರ್ಥಿಗಳನ್ನ ಇತ್ಯರ್ಥ ಮಾಡುವಂತ ನಿಟ್ಟಿನಲ್ಲಿ ಅದು ಸಫಲ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆಗೆ ಒಂದಷ್ಟು ಮಾಹಿತಿಗಳನ್ನ ತರಿಸಿಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಮುಖ್ಯಮಂತ್ರಿಗಳು, ರಾಜ್ಯದ ನಾಯಕರು ಮುಂದಾಗಿರುವಂತದ್ದು. ತಮ್ಮದೇ ಆದಂತಹ ಒಂದು ಮಾಹಿತಿ ಆಧಾರದ ಮೇಲೆ ಈಗಾಗಲೇ ticket ವಂಚಿತರು ಕೂಡ ಯಾವಾಗ ಮುನ್ಸೂಚನೆ ಸಿಕ್ತೋ ಅಂತಹ ಶಾಸಕರು ಈಗ ಕೊನೆ ಕ್ಷಣದಲ್ಲಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಈ ಬಾರಿ ticket ಕೊಡದೇ ಇದ್ರೆ ಯಾವ ರೀತಿಯಾಗಿ ಬೇರೆ ticket ಕೊಡ್ತೀರಿ ನೋಡಿ, ನಾವು ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡ್ತೀವಿ ಅನ್ನೋದು ಇಂಡೈರೆಕ್ಟ್ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಪಕ್ಷವನ್ನ ಸೋಲಿಸುವಂತ ನಿಟ್ಟಿನಲ್ಲಿ ಎಚ್ಚರಿಕೆಯಾದಂತಹ ಸಂದೇಶವನ್ನ ರವಾನೆಯನ್ನ ಮಾಡಿದ್ದಾರೆ. ಅಂದ್ರೆ ಕೊಟ್ಟು ಒಂದ್ ರೀತಿ ಕೈ ಸುಟ್ಕೊಳ್ಬೇಕು ಅನ್ನೋ ಒಂದು ಆತಂಕದಲ್ಲಿ ಹೈಕಮಾಂಡ್ ನಾಯಕರು ಮತ್ತೆ ರಾಜ್ಯದ ನಾಯಕರು ಮುಂದಾಗಿರುವಂತದ್ದು. ಈಗ ಸದ್ಯದ ಮಾಹಿತಿ ಪ್ರಕಾರವಾಗಿ 100 ವಿಧಾನಸಭಾ ಕ್ಷೇತ್ರಗಳಿಗೆ ticket ಆಯ್ಕೆ ವಿಚಾರವಾಗಿ ಅಂತಿಮವಾದಂತಹ ನಿರ್ಧಾರ ಆಗಿರುವಂತದ್ದು. ಆದ್ರೆ ಒಂದು 10ರಿಂದ 20 ವಿಧಾನಸಭಾ ಕ್ಷೇತ್ರಗಳಿಗೆ ticket ಮಿಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಅದರ ಬದಲು ಹೊಸಬರಿಗೆ ticket ಕೊಡೋದ್ರ ಬಗ್ಗೆ ಕೂಡ ತೀರ್ಮಾನ ಆಗಿರುವಂತದ್ದು. ಆದ್ರೆ ಹೊಸಬರಿಗೆ ticket ಕೊಟ್ಟಲ್ಲಿ ಅದಲ್ಲಿ ಹಳೆಯ ಶಾಸಕರು ಕೂಡ ರೆಬಲ್ ಆಗುವಂತದ್ದು, ಆ ಮುಖಾಂತರವಾಗಿ ಚುನಾವಣೆಯಲ್ಲಿ ಸೋಲಿಸ್ತೀವಿ ಅನ್ನೋ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ.
ಈಗ ಕೃಷ್ಣ, ಒಂದ್ ಹಂತಕ್ಕೆ ನೋಡೋದಾದ್ರೆ ಈಗ ಒಂದು 120 ಜನ ಶಾಸಕರಿದ್ರು, ಒಂದ್ 100 ಜನಕ್ಕಂತೂ ಅನೌನ್ಸ್ ಮಾಡ್ಲಿಕ್ಕೆ ಯಾವುದೇ ರೀತಿಯಾದಂತ ಪ್ರಾಬ್ಲಮ್ಸ್ ಇಲ್ಲ.
ಹೀಗಾಗಿ ಮತ್ತೊಮ್ಮೆ
Because ಹಾಲಿ ಶಾಸಕರಿಗೆ ಆಲ್ಮೋಸ್ಟ್ ಕೊಟ್ಟೆ ಕೊಡ್ತಾರೆ. ಒಂದ್ 20 ಜನದ ಮಿಸ್ ಆಗುತ್ತೆ ಅಂತ ಇಟ್ಕೊಂಡ್ರು ಕೂಡ ಇಲ್ಲಿ ಏನಾದ್ರೂ ಕಾಂಗ್ರೆಸ್ ರೀತಿಯಲ್ಲಿ ಬಣ ರಾಜಕೀಯ ನಡೀತಾ ಇದೆಯಾ ಅಂತ, ನಮ್ಮವ್ರಿಗೆ ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಟ್ಟಿ ಹಿಡಿದಿರುವಂತ ಕಾರಣಕ್ಕೆ ಡಿಲೇ ಆಗ್ತಾ ಇದೆಯಾ, ಅಥವಾ ಸರ್ವೆ ಪ್ರಕಾರ ಯಾರು ಏನೇ ಲಾಬಿ ಮಾಡಿದ್ರು ಇವ್ರಿಗೆ ಕೊಡೋದು ಅನ್ನುವಂಥದ್ರ ಬಗ್ಗೆ ಪಟ್ಟಿ ಇಟ್ಕೊಂಡಿದ್ಯಾ ಹೈಕಮಾಂಡ್?
ಪೃಥ್ವಿರಾಜ್, ರಾಜ್ಯ ಬಿಜೆಪಿಯಲ್ಲಿ ಎಲ್ಲ ಒಂದು ಕಡೆಗೆ ಬಣ ರಾಜಕೀಯ ಅನ್ನುವಂಥದ್ದು ಬರೋದಿಲ್ಲ. ಬಣ ರಾಜಕೀಯ ಬಂದರೂ ಕೂಡ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡುವಂಥದ್ದು. ಆದ್ರೆ ಈಗ ನೀವು ಹೇಳೋ ಪ್ರಕಾರವಾಗಿ ಒಂದಷ್ಟು ಜನ ನಾಯಕರು, ಅಂದ್ರೆ ಉದಾಹರಣೆಗೆ BS ಯಡಿಯೂರಪ್ಪನವರು ಕೂಡ ತಮ್ಮ ಆಪ್ತರಿಗೆ ticket ಕೊಡೋದ್ರ ಬಗ್ಗೆ ನಡ್ಡಾರವರ ಬಳಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಆದ್ರೆ ಎಲ್ಲ ಒಂದು ಕಡೆಗೆ ಅದನ್ನು ಅಂತಿಮವಾಗಿ ನಿರ್ಧಾರ ಮಾಡುವಂಥದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು. ಖುದ್ದು ಕರ್ನಾಟಕದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ticket ಆಯ್ಕೆ ಮಾಡುವಂಥದ್ದು ಅಮಿತ್ ಶಾ ಅವರ ಜವಾಬ್ದಾರಿ ಆಗಿದೆ. ಅದಕ್ಕೋಸ್ಕರವಾಗಿಯೇ ಈಗಾಗಲೇ ನಿನ್ನೆ ನಡೆದಂತ ಸಭೆಯಲ್ಲೂ ಕೂಡ ಸರ್ವೆಯಲ್ಲಿ ವರ್ಚಸ್ಸು ಆಧಾರದ ಮೇಲೆ ticket ಕೊಡುವಂತ ವಿಚಾರದಲ್ಲಿ ತೀರ್ಮಾನವನ್ನು ಮಾಡಿದ್ದಾರೆ. ಆದ್ರೆ ಆ ಒಂದು ticket ಕೊಟ್ಟಂತ ಸಂದರ್ಭದಲ್ಲಿ ರೆಬಲ್ ಆಗ್ಬೋದು ಎದುರಾಳಿಗಳು, ಅದ್ರ ಜೊತೆಗೆ ಬೇರೆ ಬೇರೆ ವಿಚಾರಗಳು ಕೂಡ ಪ್ರಸ್ತಾಪ ಬಂದಿರುವಂತದ್ದು. ಮತ್ತೆ ಈಗಾಗಲೇ 100 ಅಭ್ಯರ್ಥಿಗಳು ಫೈನಲ್ ಆದ್ರೂ ಕೂಡ ಒಂದು 50 ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಯಾಕಂದ್ರೆ ಆ ಒಂದು ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಗೊಂದಲ ಇದೆ. Athani ವಿಧಾನಸಭಾ ಕ್ಷೇತ್ರಗಳು ಕೂಡ ಕೊನೆ ಕ್ಷಣದಲ್ಲಿ ಲಕ್ಷ್ಮಣ್ ಸವದಿ ಅವರು ಕೂಡ ಫೈಟ್ ಅನ್ನ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಆಲ್ ಮಹೇಶ್ ಕುಮಟಳ್ಳಿ ಅವರಿಗೆ ticket ಅನ್ನುವಂಥದ್ದು ಖಚಿತ.
ಓಕೆ ಕೃಷ್ಣ, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ ನಾನು. ಸಭೆ ಮೇಲೆ ಸಭೆ ಮಾಡಿದ್ರು ಕೂಡ ticket ಮಾತ್ರ ಫೈನಲ್ ಆಗ್ತಾ ಇಲ್ಲ. ಮತ್ತಷ್ಟು ಮಾಹಿತಿಯನ್ನ ಕೇಳಿದ್ದಾರಂತೆ ಬಿಜೆಪಿ ವರಿಷ್ಠರು. ಇದು ಬಿಜೆಪಿ ಪಟ್ಟಿ ಬಿಡುಗಡೆ ಬಹುತೇಕ ಅನುಮಾನ ಅನ್ನುವಂಥದ್ರ ಬಗ್ಗೆ ಈಗ ಆಲ್ರೆಡಿ ನಮ್ಮ ಪ್ರತಿನಿಧಿ ಕೃಷ್ಣ ಹೇಳ್ತಾ ಇದ್ರು. ticket ಮಿಸ್ ಆಗುವ ಭಯದಿಂದ ಶಾಸಕರು ದೆಹಲಿಗೆ ದೌಡಾಯಿಸ್ತಾ ಇದ್ದಾರೆ. ticket ಮಿಸ್ ಆಗುವಂತ ಸುಳಿವು ಸಿಕ್ಕ ನಂತರ ದೆಹಲಿಗೆ ಕೆಲವು ಶಾಸಕರು ಹೋಗಿದ್ದಾರೆ, ಠಿಕಾಣಿ ಹೂಡಿದ್ದಾರೆ. ticket ಕೊಡಿ ಅಂತ ಒತ್ತಡವನ್ನು ಹೇರ್ಲಿಕ್ಕೆ ಬಿಜೆಪಿ ಶಾಸಕರು ಈಗ ಆಲ್ರೆಡಿ ಹೋಗಿದ್ದಾರೆ. ತಮ್ಮ ತಮ್ಮ ನಾಯಕರ ಮುಖಾಂತರ ಲಾಬಿಯನ್ನ ಮಾಡಿಸ್ತಾ ಇದ್ದಾರೆ. ರಾಜ್ಯ ನಾಯಕರ ಬಳಿ ಪಟ್ಟನ್ನು ಹಿಡಿದು ಶಾಸಕರು ಕೂತಿರುವಂತದ್ದು. ಕೆಲ ಶಾಸಕರಿಂದ ಫೋನ್ ಮಾಡಿ ಒತ್ತಡವನ್ನು ಹಾಕಲಾಗ್ತಾ ಇದೆ. ಮೊದಲ ಪಟ್ಟಿಯಲ್ಲೇ ಹೆಸರನ್ನ ಘೋಷಣೆ ಮಾಡ್ಲಿಕ್ಕೆ ಒತ್ತಡವನ್ನ ಕೂಡ ಹಾಕಲಾಗ್ತಾ ಇದೆ. ಫೋನ್ ಮಾಡಿದ್ರೂ ಕೂಡ ಸ್ಪಂದನೆ ಸಿಗ್ತಾ ಇಲ್ಲ ಅಂತಲೂ ಕೂಡ ಹೇಳಲಾಗ್ತಾ ಇದೆ ಕೆಲವು ಶಾಸಕರುಗಳಿಗೆ, ಹಾಗೆ ಪ್ರಮುಖ ನಾಯಕರುಗಳಿಗೆ. ಡೈರೆಕ್ಟ್ ದೆಹಲಿಗೆ ಹೊರಟಿದ್ದಾರೆ ಬಿಜೆಪಿಯ ಕೆಲವು ಶಾಸಕರು. ಇದರಿಂದ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕೃಷ್ಣ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಕೃಷ್ಣ, ಯಾವೆಲ್ಲ ಶಾಸಕರು ದೆಹಲಿಗೆ ಹೊರಟಿದ್ದಾರೆ ಮತ್ತೆ ಇನ್ನು ಆಲ್ರೆಡಿ ಕೆಲವು ಶಾಸಕರು ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ. ಯಾರ್ಯಾರು ಯಾವ್ಯಾವ ರೀತಿಯಾಗಿ ಯಾರ ಮುಖಾಂತರ ಲಾಬಿ ಮಾಡ್ತಿದ್ದಾರೆ?
ಪೃಥ್ವಿರಾಜ್, ಈಗಾಗಲೇ ಮುನ್ಸೂಚನೆ ಸಿಕ್ಕಿದೆ ಒಂದಷ್ಟು ಜನ ಶಾಸಕರಿಗೆ ticket ಕೈತಪ್ಪತ್ತೆ ಅನ್ನುವಂಥದ್ದು. ಆ ಒಂದು ಶಾಸಕರು ಈಗ ತಮ್ಮದೇ ಆದಂತಹ ತಂತ್ರಗಾರಿಕೆ ಮುಖಾಂತರವಾಗಿ ಕೊನೆ ಕ್ಷಣದಲ್ಲಿ ticket ಪಡೆಯುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಮುಖ್ಯವಾಗಿ ಸಚಿವ MTB Nagaraj ಅವರ ಪುತ್ರ ನಿತೀಶ್ ಕುಮಾರ್ ಅವರಿಗೆ, ನಿತೀಶ್ ಪುರುಷೋತ್ತಮ್ ಅವರಿಗೆ ticket ಕೊಡಿಸಬೇಕು ಅನ್ನೋದ್ರ ಬಗ್ಗೆ MTB Nagaraj ಅವರು ಒತ್ತಡವನ್ನು ಹಾಕಿದ್ದಾರೆ. ಆದರೆ ಇಲ್ಲೊಂದು ಕಡೆ ಹೈಕಮಾಂಡ್ ನಾಯಕರು ಇನ್ನೂ ಕೂಡ ಅದ್ರ ಬಗ್ಗೆ ನಿರ್ಧಾರವನ್ನ ಮಾಡಿಲ್ಲ. ಈಗ MTB Nagaraj ಅವರು ಕೊನೆ ಕ್ಷಣದಲ್ಲಿ ರಾಜ್ಯದ ನಾಯಕರುಗಳಿಗೆ, ಅಂದ್ರೆ ಮುಖ್ಯಮಂತ್ರಿಗಳಿಗೆ ಮತ್ತೆ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಫೋನ್ ಮಾಡಿ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮತ್ತೆ ಕೆಲವೊಬ್ಬರು ಶಾಸಕರು ಈಗಾಗಲೇ ದೆಹಲಿಯತ್ತನ್ನು ಕೂಡ ದೌಡಾಯಿಸ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ರಮೇಶ್ ಜಾರಕಿಹೊಳಿ ಅವರು ಕೂಡ ತಮ್ಮ ಆಪ್ತನ ಮುಖಾಂತರವಾಗಿ ಮಹೇಶ್ ಕುಮಟಳ್ಳಿ ಅವರಿಗೆ ticket ಕೊಡಿಸುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯತಂತ್ರವನ್ನು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಕೂಡ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿರುವಂತದ್ದು. ಮತ್ತೆ ಈಗಾಗಲೇ ಲಕ್ಷ್ಮಣ್ ಸವದಿ ಅವರು ಕೂಡ ಕೊನೆ ಕ್ಷಣದಲ್ಲಿ ಅಂದ್ರೆ ಮಹೇಶ್ ಕುಮಟಳ್ಳಿ ಅವರಿಗೆ ticket ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಖಚಿತಪಡಿಸಿರ್ತಕ್ಕಂಥ ಖಚಿತವಾಗಿರುವಂತದ್ದು. ಹೀಗಾಗಿ ಈ ಒಂದು ಮಾಹಿತಿಯನ್ನು ಅರಿತಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರು ಕೂಡ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿರುವಂತದ್ದು. ಹೀಗೆ ಪ್ರಮುಖವಾದಂತಹ ಶಾಸಕರು ಈಗಾಗಲೇ 8ರಿಂದ 10 ಜನರಿಗೆ ticket ಮಿಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಆ ಒಂದು ಶಾಸಕರು ಕೂಡ ತಮ್ಮ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಹೀಗೆ ಒಂದಷ್ಟು ಜನರಿಗೆ ಫೋನ್ ಮಾಡಿ ಕೊನೆ ಕ್ಷಣದಲ್ಲಿ ticket ಕೊಡಿ ಅನ್ನೋ ಒಂದು ಒತ್ತಡವನ್ನು ಹಾಕ್ತಾ ಇದ್ದಾರೆ.
ಒಂದು ಕೃಷ್ಣ, ಈಗ ನೋಡೋದಾದ್ರೆ ಈ ಗುಜರಾತ್ ಮಾಡಲ್ಲು ಮತ್ತೆ ಅಚ್ಚರಿಯ ಅಭ್ಯರ್ಥಿಗಳು ಅಂತ ಬಸವರಾಜ ಬೊಮ್ಮಾಯಿ ಅವರೆಲ್ಲರೂ ಮಾತನಾಡ್ತಾ ಇದ್ರು.
ಮತ್ತೆ ದೆಹಲಿಗೂ ಕೂಡ ಒಂದಷ್ಟು ಜನ ಪ್ರಯಾಣ
ಈಗ ಗುಜರಾತ್ ಮಾಡೆಲ್ ಅನುಸರಿಸೋದೇ ಆದ್ರೆ ಅಲ್ಲಿ ಸುಮಾರು ಹತ್ತತ್ರ 35ರಿಂದ 40 ಜನ ಹಾಲಿ ಶಾಸಕರಿಗೆ ticket ಮಿಸ್ ಆಗಿತ್ತು. ಮಿಸ್ ಆಗುವಂತ ಟೈಮ್ನಲ್ಲಿ ಅವರಿಗೆ ಕರೆಯನ್ನ ಮಾಡಿ ಅವ್ರ ಮನೆಗಳಿಗೆ ಹೋಗಿ ಸಮಾಧಾನ ಪಡಿಸಿ ನಂತರ ticket ಅನ್ನ ಅನೌನ್ಸ್ ಮಾಡಲಾಗಿತ್ತು. ಆ ರೀತಿಯಾಗಿ ಏನಾದ್ರೂ ಆಗ್ತಾ ಇದೆಯಾ ಬ್ಯಾಕ್ ಗ್ರೌಂಡ್ ಅಲ್ಲಿ? ಬಿಜೆಪಿಯ ಕೆಲವು ಶಾಸಕರಿಗೆ ticket ಮಿಸ್ ಆಗುವಂತವ್ರಿಗೆ ಏನಾದ್ರೂ ಕರೆ ಮಾಡಿಬಿಟ್ಟು ಸಮಾಧಾನದಿಂದ ಇರಬೇಕು, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅವಕಾಶ ಕೊಡ್ತೀವಿ ಅನ್ನುವಂಥದ್ರ ಬಗ್ಗೆ?
ಖಂಡಿತವಾಗ್ಲೂ ಕೂಡ ಆ ತರದ್ದು ಕೂಡ ನಡೀತಾ ಇದೆ ಪೃಥ್ವಿರಾಜ್. ಈಗಾಗಲೇ ಏನು ticket ಘೋಷಣೆಗೂ ಮುನ್ನ ಅಸಮಾಧಾನಿತರು ಯಾರು ಇರ್ತಾರೆ ಅವರನ್ನ ಒಂದು ರೀತಿ ಸಮಾಧಾನ ಪಡಿಸುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಯಾರು ticket ವಂಚಿತರು ಇರ್ತಾರೆ, ಒಂದಷ್ಟು ಜನ ಶಾಸಕರು ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಆ ತರದವರಿಗೆ ಏನು ಉಸ್ತುವಾರಿಗಳೇನಿದ್ದಾರೆ ಅವರು ಸಂಪರ್ಕವನ್ನ ಸಾಧಿಸುವುದರ ಮುಖಾಂತರವಾಗಿ ಸಮಾಧಾನ ಪಡಿಸುವ ಒಂದು ಹೊಣೆಗಾರಿಕೆಯನ್ನ ರಾಜ್ಯದ ನಾಯಕರು ಈಗಾಗಲೇ ಸೂಚನೆಯನ್ನ, ಸಂದೇಶವನ್ನ ರವಾನೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಈಗಾಗಲೇ ಬೇರೆ ಬೇರೆ ಶಾಸಕರು ಕೂಡ ತಮ್ಮದೇ ಆದಂತ ಅಂದ್ರೆ ಕೊನೆ ಕ್ಷಣದಲ್ಲಿ ticket ತಪ್ಪೋದು ಅನ್ನೋ ಒಂದು ಆತಂಕದಲ್ಲಿರುವಂತದ್ದು. ಹೀಗಾಗಿ ಮೊದಲು ticket ಅನೌನ್ಸ್ಗೂ ಮುಂಚಿತವಾಗಿ ಅವರನ್ನ ಸಮಾಧಾನ ಪಡಿಸುವಂತದ್ದು, ಅದಾದ ನಂತರವಾಗಿ ticket ಅನೌನ್ಸ್ ಅನ್ನ ಮಾಡುವಂತದ್ದು. ಅದಕ್ಕೋಸ್ಕರವಾಗಿಯೇ ಇಷ್ಟು ವಿಳಂಬವನ್ನ ತೋರ್ತಾ ಇದ್ದಾರೆ ಅಂತದ್ದು. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಒಂದಷ್ಟು ಮಾಹಿತಿಯನ್ನ ತರಿಸ್ಕೊಳ್ತಾ ಇದೀವಿ, ಮಾಹಿತಿಯನ್ನ ಆಧರಿಸಿ ticket ಅನ್ನ ಫೈನಲ್ ಮಾಡ್ತೀವಿ ಅನ್ನೋ.
ಓಕೆ, thank you Krishna ನಿಮ್ಮೆಲ್ಲ ಮಾಹಿತಿಗಾಗಿ. ನಾ ಬಿಜೆಪಿ ಮೊದಲ